Hello everyone, 47ನೇ ಪ್ರಶ್ನೆಯನ್ನ ನೋಡೋಣ. 5 ಮೈನಸ್ ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆ 5 ನಮ್ಗೆ ಸಾಧನೆ ಮಾಡೋದಿಕ್ಕಿರೋದೇನಿಲ್ಲಿ 5 ಮೈನಸ್ ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆ ಅನ್ನೋದನ್ನ ನಾವು ಸಾಧಿಸ್ಬೇಕು. ನಾವು ಈ ರೀತಿ ಪ್ರಶ್ನೆಯನ್ನ ನೋಡಿದೀವಿ ಮಕ್ಕಳೇ. ನಾವು ಯಾವಾಗ್ಲೇ ಈ ತರ ಒಂದು ಸಂಖ್ಯೆಯನ್ನ ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ಬೇಕು ಅಂತ ಇದ್ದಾಗ ಪ್ರಶ್ನೆಯಲ್ಲಿ ನಾವು ಊಹೆಯಾಗಿ ಏನನ್ನ ತಗೊಳ್ತೀವಿ? ಕೊಟ್ಟಿರುವಂತಹ ಸಂಖ್ಯೆಯನ್ನ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಊಹೆಯಾಗಿ ತಗೊಳ್ಬೇಕು. ಇಲ್ಲಿ 5 ಮೈನಸ್ √3 ಕೊಟ್ಟಿದ್ದಾರೆ ಸಂಖ್ಯೆಯಾಗಿ. ಸೊ ಇದನ್ನ ಒಂದು ಭಾಗಲಬ್ಧ ಸಂಖ್ಯೆ ಅಂತ ನಾವು ಊಹೆ ಮಾಡಿಕೊಂಡು ಈ ಸಾಧನೆಯನ್ನ ಮುಂದುವರಿಸಬೇಕು. ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನು? ನಾವಿದನ್ನ P by Q ರೂಪದಲ್ಲಿ ಬರೆಯೋದಿಕ್ಕೆ ಸಾಧ್ಯ ಇದೆ, ಅಥವಾ A by B ರೂಪದಲ್ಲಿ ನಾವು ಬರೆಯೋದಿಕ್ಕೆ ಸಾಧ್ಯ ಇದೆ. ಹಾಗೆ ಎ ಬಿಗಳು ಪೂರ್ಣಾಂಕಗಳಾಗಿರಬೇಕು. ಮತ್ತು ಎ ಬಿಗಳು ಸಹ ಅವಿಭಾಜ್ಯ ಸಂಖ್ಯೆಗಳು ಆಗಿರುತ್ತೆ. ಈಗ ಈ ಎರಡು ಸಮೀಕರಣದ ಇದನ್ನ ಸಮೀಕರಣ 1 ಅಂತ ನಾವು ತಗೊಂಡ್ರೆ ಈ ಒಂದನೇ ಸಮೀಕರಣದ ಎರಡೂ ಭಾಗದಿಂದ ನಾವು 5ನ್ನ ಕಳೆದಾಗ, 5ನ್ನ ಮೈನಸ್ ಮಾಡಿದ್ರೆ ಏನಾಗತ್ತೆ?
ನಮ್ಗೆ ಎಡಭಾಗದಲ್ಲಿ 5 ಮೈನಸ್ 3 ಅನ್ನೋದಿದೆ, ಅದರಿಂದ ನಾವು ಮತ್ತೆ 5ನ್ನ ಕಳೆದಾಗ ಬಲಭಾಗದಲ್ಲಿ ಎ ಬೈ ಬಿ ಅಂತ ಇದೆ, ಮೈನಸ್ 5 ಅಂತ ಆಗತ್ತೆ. ಇಲ್ಲಿ ಒಂದು ಪ್ಲಸ್ 5 ಇದೆ, ಇನ್ನೊಂದು ಮೈನಸ್ 5 ಇದೆ, ಇದೆರಡೂ ನಮ್ಗೆ ಕ್ಯಾನ್ಸಲ್ ಆಗಿ ಹೋಗತ್ತೆ. ಸೊ ಇಲ್ಲಿ ಮೈನಸ್ ಉಳ್ಕೊಳ್ಳುವಂತಹದ್ದು ಮೈನಸ್ 3, ಮೈನಸ್ ವರ್ಗಮೂಲ 3 ಸಮ ಎ ಬೈ ಬಿ ಮೈನಸ್ 5 ಅಂತ ನಮ್ಗೆ ಸಿಗ್ತಾ ಇದೆ. ಇಲ್ಲಿ ಮೈನಸ್ ಅನ್ನ ನಾವು ಕ್ಯಾನ್ಸಲ್ ಮಾಡೋದ್ರ ಸಲುವಾಗಿ ಇಡೀ ಸಮೀಕರಣಕ್ಕೆ ನಾವು ಮೈನಸ್ ಇಂದ ಗುಣಾಕಾರವನ್ನ ಮಾಡಿದ್ರೆ, ಮೈನಸ್ ಚಿಹ್ನೆಯಿಂದ ಗುಣಾಕಾರ ಮಾಡಿದ್ರೆ ಏನಾಗತ್ತೆ? ಮೈನಸ್ ಇಂಟು ಮೈನಸ್ ಪ್ಲಸ್ ಆಗತ್ತೆ, ಸಮ ಇಲ್ಲಿ ಪ್ಲಸ್ ಚಿಹ್ನೆ ಇದೆ ಅಲ್ವಾ, ಏನು ನಾವು ಚಿಹ್ನೆಯನ್ನ ಬರ್ದಿಲ್ಲ ಅಂದ್ರೆ ಪ್ಲಸ್ ಅಂತ ಅರ್ಥ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗತ್ತೆ, ಎ ಬೈ ಬಿ, ಇಲ್ಲಿ ಮೈನಸ್ ಇಂಟು ಮೈನಸ್ ಮತ್ತೆ ಪ್ಲಸ್ 5 ಅನ್ನೋದನ್ನ ನಾವಿಲ್ಲಿ ಪಡಿತೀವಿ. ಈಗ ಇಲ್ಲಿ ಲಸಅವನ್ನ ತಗೊಂಡ್ರೆ ನಮ್ಗೆ ಸಿಕ್ಕಿರುವಂತಹದ್ದು ವರ್ಗಮೂಲ 3 ಸಮ minus A by B plus 5 ಅಂತ ಇದೆ. ಸೊ ಇದನ್ನ ನಾವು ಆ ಕಡೆ ಈ ಕಡೆ ಮಾಡಿ ಬರ್ಕೊಂಡ್ರೆ ಪ್ಲಸ್ 5 ಮೈನಸ್ ಎ ಬೈ ಬಿ ಅನ್ನೋದನ್ನ ನಾವು ನೋಡಬಹುದು. ವರ್ಗಮೂಲ 3ಗೆ ಅದು ಸಮ ಇದೆ. ಸೊ ಇಲ್ಲಿ ಲಸಅವನ್ನ ತಗೊಂಡ್ರೆ 5b minus A by B ಅನ್ನೋದು ವರ್ಗಮೂಲ 3ಗೆ ಸಮ ಅನ್ನೋದನ್ನ ನಾವಿಲ್ಲಿ ನೋಡ್ಬಹುದು ಮಕ್ಕಳೇ. ಆದ್ರೆ ಇಲ್ಲಿ ನಮ್ಗೆ ಏನ್ ಸಿಗ್ತಾ ಇದೆ? ವರ್ಗಮೂಲ 3 ಒಂದು ಭಾಗಲಬ್ಧ ಸಂಖ್ಯೆ ಅನ್ನೋ ರೀತಿ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಅದರ ಬಲಭಾಗದಲ್ಲಿ ಇರೋದು ಭಾಗಲಬ್ಧ ಸಂಖ್ಯೆ ಆಗಿದೆ. ಆದ್ರೆ ನಮಗೆ ಗೊತ್ತಿರೋದೇನು? ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆ ಅನ್ನೋದು ಗೊತ್ತಿದೆ. 5b minus A by B ಭಾಗಲಬ್ಧ ಸಂಖ್ಯೆ ಆಗಿದೆ ಅಲ್ವಾ? ಒಂದು ಭಾಗಲಬ್ಧ ಸಂಖ್ಯೆ ಇನ್ನೊಂದು ಅಭಾಗಲಬ್ಧ ಸಂಖ್ಯೆಗೆ ಸಮ ಆಗೋದಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವಿಲ್ಲಿ ನಮ್ಮ ಊಹೆ ಸುಳ್ಳು. 5 ಮೈನಸ್ ವರ್ಗಮೂಲ 3 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿರತ್ತೆ.